ಕಡ್ಡಿ ಎತ್ಕೊಂಡು ಹೊರ್ಟೋಗ್ಬೇಕಾಗಿತ್ತು.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ನನ್ನ ಈ ಒಂದು ಆಷಾಢದ ಶುಕ್ರವಾರದ ಪೂಜೆಯ ಒಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದರಿಂದ ನನ್ನ ಮೊದಲ ವ್ಯೂವರ್ ನೀವಾಗ್ಬೋದು, ಅದಕ್ಕೋಸ್ಕರ. ಸೊ ಆಷಾಢದ ಪೂಜೆ, ಕಳಸ ಮತ್ತು ಅದರ ಒಳಗಡೆ ಎಲ್ಲ ಏನು ಹಾಕಬೇಕು, ಹಾಗೆಯೇ ಉಪ್ಪಿನ ದೀಪವನ್ನು ಹೇಗೆಲ್ಲ ಹಚ್ಚಬೇಕು ಅನ್ನೋದೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ಅದನ್ನು ಮತ್ತೆ ಹೇಳಿದ್ರೆ ನಿಮಗೆ ಬೋರ್ ಆಗ್ಬೋದು. ಸೊ that ನಾನು ಅದನ್ನೆಲ್ಲ ಹೇಳ್ತಾ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಒಂದು ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಹಾಗೆಯೇ ಲಕ್ಷ್ಮಿಗೆ ಪ್ರಿಯವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ದೆ. 3 ಗಂಟೆ ಆಗಿತ್ತು ನಾನು ಎದ್ದಾಗ. ಸೊ 3 ಗಂಟೆಗೆ ಎದ್ದು, ಆ್ಯಕ್ಚುಲಿ ಗುರುವಾರನೇ ನಾವು ತುಂಬ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕಾಗುತ್ತೆ. ನಾವು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಎಲ್ಲ ಮಾಡಬೇಕು ಅಂದರೆ. ಹಾಗಾಗಿ ನಾನು ನಿನ್ನೆನೇ ಪೂಜೆ ಸಾಮಗ್ರಿಗಳೆಲ್ಲ ತೊಳೆದು ಇಟ್ಟಿದ್ದೆ. ಹಾಗೆಯೇ ಮನೆಯೆಲ್ಲ ಕ್ಲೀನ್ ಕೂಡ ಮಾಡಿದ್ದೆ. ಜಸ್ಟ್ ಕಳಸ ಮತ್ತು ದೀಪವನ್ನು ಅರೇಂಜ್ ಮಾಡ್ತೀವಲ್ವ, ಅದಷ್ಟೇ ಬಿಟ್ಕೊಂಡಿದ್ದೆ ಅಷ್ಟೇ. ಸೊ ಇವಾಗ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಹೂವು ಮುಡಿಸ್ತಾ ಇದ್ದೆ. ಸೊ ಆ್ಯಸ್ ಯೂಸ್ವಲ್ ಸೇವಂತಿಗೆ ಮತ್ತು ಬಟನ್ಸ್ ರೋಸ್ ಇದೆಯಲ್ಲ, ಅದನ್ನೇ ತಂದಿದ್ದರು. ನಾನು ಸಾಮಾನ್ಯವಾಗಿ ಜಾಸ್ತಿ ಬಟನ್ಸ್ ರೋಸ್ ಮತ್ತು ಸೇವಂತಿಗೆನೇ ಜಾಸ್ತಿ ತರಿಸೋದು. ಯಾಕಂದರೆ ನಮ್ಮ ಒಂದು ದೇವ್ರ ಮನೆ ಟೈಲ್ಸ್ ಏನಿದೆ ಅಲ್ಲಿ ವೈಟ್ ಕಲರ್ ಇದೆ. ಹಾಗಾಗಿ ಬೇರೆ ಮಲ್ಲಿಗೆ ಆಗಿರ್ಬೋದು, ಜಾಜಿ ಆಗಿರ್ಬೋದು, ಈ ಥರ ಹೂಗಳನ್ನು ಮುಡಿಸಿದ್ರೆ ಅಲ್ಲಿ ಕಾಣೋದೇ ಇಲ್ಲ. ಹಾಗೆಯೇ ಗಣಗ್ಲೆ ಹೂವು ಅಂತ ಬರುತ್ತಲ್ವ, ಅದು ದಾಸವಾಳ ಕೂಡ ಮುಡಿಸಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಇವಾಗ ಬಿಡ್ತಾ ಇಲ್ಲ ನಮ್ಮಲ್ಲಿ, ಹಾಗಾಗಿ ತರ್ಸೇನೆ ಹಾಕಬೇಕು. ವೈಟ್ ಕಲರ್ ಏನಿದೆ ಆ ಒಂದು ಗಣಗ್ಲೆ ಮಾತ್ರ ಬಿಡುತ್ತೆ ಇವಾಗ, ಬೇರೆ ಯಾವುದೂ ಬಿಡ್ತಾ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆಗಳನ್ನು ಮಾಡ್ಕೋಬೇಕು ಅಂದರೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಬೇಕಾಗತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಮಲಗಿರುವಾಗ ನಮಗೆ ಬೇಗನೆ ಎದ್ದೇಳಬೇಕು ನಾವು. ಆವಾಗೆಲ್ಲ ಅನಿಸುತ್ತೆ, ಅಯ್ಯೋ ಇಷ್ಟು ಬೇಗ ಎದ್ದೇಳಬೇಕಾ ಅಂತ. ಬಟ್ ಪೂಜೆ ಎಲ್ಲ ಮಾಡಲೇಬೇಕು ಅಂತ ನಾವು ಮನಸ್ಸಲ್ಲಿ ಒಂದು ನಿರ್ಧಾರ ಮಾಡಿದ್ಮೇಲೆ ಅದು ಎಷ್ಟೇ ಹೊತ್ತಾದರೂ ನಾವು ಬೇಗನೆ ಎದ್ದೇಳಬೇಕಾಗತ್ತೆ. ನಾವು ಮಲ್ಗೋದು ಎಷ್ಟೇ ಟೈಮ್ ಆದರೂ ಕೂಡ ನಾವು ಅದನ್ನು ಇದು ಮಾಡಲಿಕ್ಕಾಗಲ್ಲ. ಆ್ಯಕ್ಚುಲಿ ಮಲಗಿದ್ದಾಗ ನಾನು 12:30ನೇ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಅಡುಗೆ ಎಲ್ಲ ಮಾಡಿ ಊಟಕ್ಕೆಲ್ಲ ಬಡಿಸಿ, ಪಾತ್ರೆಗಳು ತೊಳೆದು ಅಡುಗೆ ಮನೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ನಾವು ಮಲ್ಗೋವರೆಗೆ 12:30 ಹಾಗೆ ಬಿಟ್ಟಿತ್ತು. ಬಟ್ ಮತ್ತು ಇವತ್ತು ಮೂಗೂರಿಗೆ ಹೋಗೋಣ, ತಿಪ್ಪಾದೇವಿ ಟೆಂಪಲ್ ಇದೆ ಅಲ್ವಾ, ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದರು ಪಕ್ಕದ ಮನೆ ಆಂಟಿ ಎಲ್ಲ. ಸೊ ಹಾಗಾಗಿ ಅವ್ರ ಜೊತೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿದೆ.
TV cabinet ಏನಿದೆ ಅಲ್ಲೂ ಕೂಡ ಒಂದಷ್ಟು ದೇವರ ಫೋಟೋಗಳನ್ನು ಇಟ್ಟಿದ್ದೀನಿ. ಸೊ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿದೆ. ನೆಕ್ಸ್ಟ್ ಬಂದು ಹೊಸ್ಲು ಪೂಜೆ ಮಾಡಿ, ತುಳಸಿ ಪೂಜೆ ಎಲ್ಲ ಮಾಡಿ ಒಳಗಡೆ ಬಂದೆ. ಸೊ ಹೊಸ್ತಿಲ ಪೂಜೆ ಮತ್ತು ತುಳಸಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಒಳಗಡೆಗೆ ಬರ್ತೀವಲ್ವ ಮನೆ ಒಳಗಡೆ, ಆವಾಗ ನಾವು ಯಾವ ಬಲಗಾಲನ್ನು ನಾವು ಒಳಗಡೆ ಇಟ್ಕೊಂಡು ಬರೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೆಯೇ ಪೂಜೆ ಮಾಡುವಂಥ ಟೈಮಲ್ಲಿ ನಾವು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ನಮಗೆ ಬರಲ್ಲ ಅಂತ ಹೇಳಿದ್ರೆ ಟಿವಿಯಲ್ಲಿ ಈ ರೀತಿ ಕೂಡ ಹಾಕಿ ಬಿಡ್ಬೋದು ಅಷ್ಟೋತ್ತರಗಳನ್ನು. ಅದನ್ನು ಹಾಕಿ ಬಿಟ್ಬಿಟ್ಟು ನಾವು ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ನಾವು ಪೂಜೆ ಎಲ್ಲ ಮುಗಿದ ಮೇಲೆ ಅಷ್ಟೋತ್ತರ ಬುಕ್ ಏನಿದೆ ಅದರಲ್ಲೂ ಕೂಡ ಓದಿ ನಮ್ಮ ಒಂದು ಪೂಜೆಯನ್ನು ಮುಗಿಸ್ಕೋಬೋದು. ಪೂಜೆ ಎಲ್ಲ ಮುಗಿದ ಮೇಲೆ ಚಾಮುಂಡಿ ತಾಯಿಯದ್ದು ಒಂದಷ್ಟು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಕೇಳಿದೆ. ಸೊ ಈ ರೀತಿ ಪೂಜೆ ಎಲ್ಲ ಮಾಡಿ ಸಾಂಗ್ಸ್, ಆ ರೀತಿಯ ಒಂದು ದೇವರ ಸಾಂಗ್ಸ್ ಎಲ್ಲ ಹಾಕ್ಕೊಂಡಾಗ ಏನೋ ಒಂಥರ ಫ್ರೆಶ್ ಫೀಲಿಂಗ್ ಇರುತ್ತೆ, ಮೈಂಡಲ್ಲಿ ಒಂಥರ ಪಾಸಿಟಿವಿಟಿ ಇರುತ್ತೆ. ಧೂಪ ಎಲ್ಲ ಹಾಕಿರ್ತೀವಲ್ವ, ಆ ಒಂದು ಹೊಗೆ ಆಗಿರ್ಬೋದು, ಅದರ ಘಮ ಏನಿದೆ ಅದು ಮನೆ ಫುಲ್ಲು ಸ್ಪ್ರೆಡ್ ಆಗಿರುತ್ತಲ್ವ, ಅದು ಕೂಡ ಒಂಥರ ತುಂಬಾ ಚೆನ್ನಾಗಿರುತ್ತೆ.
ಸೊ ಇವಾಗ ಟೈಮ್ ಬಂದು 6 ಗಂಟೆ ಬೆಳಗ್ಗೆ ಆಗಿತ್ತು. ಅಂದರೆ ಬೆಳಕು ಕೂಡ ಆಲ್ರೆಡಿ ಬರ್ತಾ ಇತ್ತು. ಸೊ ಪೂಜೆ ಎಲ್ಲ ಮುಗಿಸಿ ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಅಡುಗೆ ಮನೆಗೆ ಬಂದೆ. ಸೊ ಇವತ್ತು ಚಿತ್ರಾನ್ನ ಮಾಡಿಬಿಡೋಣ, ಜಸ್ಟ್ ಸಾಕು, ಚಪಾತಿ ರೊಟ್ಟಿ ಈ ಥರದ್ದೆಲ್ಲ ಮಾಡಲಿಕ್ಕೆ ಹೋದರೆ ಟೈಮ್ ಆಗಿಬಿಡುತ್ತೆ. ಹಾಗೆಯೇ ಇವತ್ತು ಟೆಂಪಲ್ಗೆ ಎಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ವ, ಹಾಗಾಗಿ ಟೈಮ್ ಆಗುತ್ತೆ ಅಂತ ಹೇಳಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಪೂಜೆ ಎಲ್ಲ ಮುಗಿಸೋವಾಗೇ ನಾನು ರೈಸ್ ಎಲ್ಲ ಕೂಗಿಸಿ ಇಟ್ಟಿದ್ದೆ. ಸೊ ಜಸ್ಟ್ ಇವಾಗ ಒಗ್ಗರಣೆ ಎಲ್ಲ ಮಾಡ್ಕೊಳ್ಳೋದಷ್ಟೇ. ಸೊ ಮಕ್ಕಳನ್ನೂ ಕೂಡ ಎಬ್ಬಿಸ್ದೆ, ಸ್ನಾನ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿ. ಚಿತ್ರಾನ್ನ ಅಂದರೆ ಒಂದು ಎರಡು ಥರ ಅಲ್ಲ, ಸುಮಾರು ಥರ ಚಿತ್ರಾನ್ನಗಳನ್ನ ನಾವು ಮಾಡ್ಬೋದು. ನಿಂಬೆ ಹುಳಿ ಚಿತ್ರಾನ್ನ ಎಲ್ಲ ಹಾಕಿದ್ರೆ ನಿಂಬೆ ಚಿತ್ರಾನ್ನ ಆಗುತ್ತೆ. ಹಾಗೆಯೇ ಟೊಮೊಟೊ ಎಲ್ಲ ಹಾಕಿ ಮಾಡಿದ್ರೆ ಟೊಮೊಟೊ ಚಿತ್ರಾನ್ನ ಆಗುತ್ತೆ. ಹುಳಿ ಖಾರ ಎಲ್ಲ ಹಾಕಿ ಮಾಡಿದ್ರೆ ಉಪ್ಪು ಖಾರದ ಚಿತ್ರಾನ್ನ ಆಗುತ್ತೆ. ಸೊ ಈ ರೀತಿ ಚಿತ್ರಾನ್ನಗಳೇ ತುಂಬಾ ವೆರೈಟಿ ಇದೆ. ಬಟ್ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಮತ್ತು ನಿಂಬೆಹಣ್ಣೆಲ್ಲ ಹಾಕಿ ಚಿತ್ರಾನ್ನನ ಮಾಡಿದ್ದೆ. ಯಾವುದೇ ರೆಸಿಪಿ ನಾನು ಶೂಟ್ ಮಾಡಲಿಕ್ಕೆ ಹೋಗಿಲ್ಲ. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಯಾವುದನ್ನೇ ಒಂದು ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ಮಕ್ಕಳು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಸೊ ಚಿತ್ರಾನ್ನ ಹಾಕಿ ಬಡಿಸಿ ಕೊಟ್ಟೆ ಅವ್ರಿಗೆ. ಸೊ ಬಿಸಿ ಬಿಸಿಯಾಗಿ ಚಿತ್ರಾನ್ನ ಮತ್ತು ಉಪ್ಪಿನಕಾಯಿ ಹಾಕಿ ಕೊಟ್ಟರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಹಾಕೊಟ್ಟೆ. ಅವರು ಆ್ಯಕ್ಚುಲಿ 7, 7:30ಗೆಲ್ಲ ಹೊರಡ್ಬೇಕು ಇಲ್ಲಿಂದ. ಹಾಗಾಗಿ ಸೊ ಸತೀಶ್ ಅವ್ರು ಕೂಡ ಆಫೀಸ್ಗೆ ಹೊರಟ್ರು, ಅವ್ರಿಗೂ ಕೂಡ ತಿಂಡಿ ಎಲ್ಲ ಹಾಕೊಟ್ಟೆ. ಆ್ಯಕ್ಚುಲಿ ಅತ್ತೆನೂ ಕೂಡ ಕರೆದ್ವಿ ಬನ್ನಿ ಅಂತ, ಬಟ್ ಅವರು ಬರಲಿಕ್ಕಾಗಲ್ಲ ನನಗೆ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೂ ತಿಂಡಿ ಎಲ್ಲ ಹಾಕೊಟ್ಬಿಟ್ಟು ನೆಕ್ಸ್ಟ್ ನಾವು ಹೊರಟ್ವಿ. ಇವರು ಬಂದು ಸುಂದರಮ್ಮ ಅಂತ ಹೇಳಿ, ಹಾಗೆಯೇ ಇನ್ನೊಬ್ಬರು ಬಂದು ಮಹಾದೇವಮ್ಮ ಅಂತ ಹೇಳಿ, ಅವರು ನಮ್ಮ ಪಕ್ಕದ ಮನೆ ಆಂಟೀರು. ಸೊ ಎಲ್ಲರೂ ತುಂಬ ಕ್ಲೋಸ್ ಆಗಿರ್ತೀವಿ. ಸೊ ಅವರು ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿದ್ರಲ್ಲ, ಹಂಗಾಗಿ ಅವ್ರ ಜೊತೆ ಬಂದ್ವಿ ಇವತ್ತು. ಸೊ ತುಂಬ ದಿನನೇ ಆಗಿತ್ತು ಬಸ್ಸಲ್ಲಿ ಬಂದು. ಸೊ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು ನೆಕ್ಸ್ಟ್ ಒಂದಷ್ಟು ದೂರ ನಡ್ಕೊಂಡು ಬಂದ್ವಿ. ಇಲ್ಲಿ ಸತೀಶ್ ಅವ್ರಿಗೆ ಈ 2 ಮಂತ್ಸ್ ಅಂತೂ ತುಂಬಾ ಕೆಲಸ ಇರುತ್ತೆ, ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಿರೋದ್ರಿಂದ ಆಡಿಟಿಂಗ್ ಕೆಲಸಗಳು ತುಂಬಾ ಇರುತ್ತೆ. ಹಾಗಾಗಿ ಅವ್ರನ್ನ ಜಾಸ್ತಿ ಕರೆಯೋಕ್ಕಾಗಲ್ಲ ಈ ಟೈಮಲ್ಲಿ. ಸೊ ನಾವೇ ಹೋಗಿದ್ದು ಬರೋಣ ಅಂತ ಹೇಳಿ ಬಂದ್ವಿ. ನೋಡ್ತಾ ಇರ್ಬೋದು ಗೋಪುರ, ಮೂಗೂರು ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅಂತ ಅನ್ಕೋತೀನಿ, ಈ ಸರೌಂಡಿಂಗಲ್ಲಿ ಇರುವಂಥವರು. ಈ ಒಂದು ಆಷಾಢದ ಟೈಮಲ್ಲಿ ದೇವಸ್ಥಾನಗಳ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅಮ್ಮನವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಪ್ರತಿ ವಾರ ಕೂಡ ಬೇರೆ ಬೇರೆ ರೀತಿಯ ಅಲಂಕಾರವನ್ನು ಮಾಡ್ತಾರೆ. ಅಂದರೆ ಕೆಲವೊಮ್ಮೆ ವೀಳ್ಯದೆಲೆ ಅಲಂಕಾರ ಮಾಡ್ತಾರೆ, ಹಾಗೆಯೇ ಬಳೆಯಿಂದ ಅಲಂಕಾರ ಮಾಡ್ತಾರೆ, ಕೆಲವೊಮ್ಮೆ ಪುಷ್ಪಗಳಿಂದ ಅಲಂಕಾರ ಮಾಡ್ತಾರೆ. ಈ ರೀತಿ ಪ್ರತಿ ವಾರ ಕೂಡ ಬೇರೆ ಬೇರೆ ರೀತಿಯ ಅಲಂಕಾರಗಳನ್ನು ಮಾಡ್ತಾರೆ. ಒಂದು ಎರಡು ದೇವಸ್ಥಾನಗಳಲ್ಲ, ಈ ಒಂದು ಆಷಾಢದ ಟೈಮಲ್ಲಿ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಸ್ವಲ್ಪ ಬೆಳಗ್ಗೆನೇ ಹೋಗಿದ್ರೆ ನಾವು ಬೇಗ ಪೂಜೆ ಎಲ್ಲ ಆಗ್ತಾಯಿತ್ತು. ಬಟ್ ನಾವು ಹೋಗೋವರೆಗೆ 12 ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕ್ಯೂ ಜಾಸ್ತಿನೇ ಆಗಿಬಿಟ್ಟಿತ್ತು. ಜನ ಅಂತೂ 11 ಗಂಟೆಗೆ ಅಷ್ಟೊಂದು ಜನ ಬಂದು ಆಲ್ರೆಡಿ ನಿಂತ್ಬಿಟ್ಟಿದ್ರು. ದರ್ಶನನೂ ಕೂಡ ಬೇಗನೆ ಆಗ್ತಾ ಇರಲಿಲ್ಲ. ಸೊ ಕ್ಯೂ ಎಲ್ಲ ಜನಗಳನ್ನೇ ನಿಲ್ಲಿಸಿ ಕ್ಲೀನಾಗಿ ಅವರು ಮೇಂಟೈನ್ ಮಾಡ್ತಾ ಇರಲಿಲ್ಲ ಆ್ಯಕ್ಚುಲಿ. ಸೊ ಒಂದಿಬ್ಬರು ಪೊಲೀಸ್ ಮಾತ್ರ ಒಳಗಡೆ ಕಳಿಸ್ಲಿಕ್ಕೆ ಇದ್ದರು. ಬಟ್ ಹೊರಗಡೆ ಯಾವುದೇ ಒಂದು ಪೊಲೀಸ್ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಜನ ಬೇಕಾಬಿಟ್ಟಿಯಾಗಿ ನಿಂತ್ಕೊತಾ ಇದ್ರು. ತುಂಬಾ ಸ್ಟ್ರಗಲ್ ಆಯಿತು ಹೋಗಲಿಕ್ಕೆ. ಸೊ ಪೊಲೀಸ್ ಎಲ್ಲ ಇದ್ದು ನಿಧಾನಕ್ಕೆ ಬಿಡ್ತಾ ಹೋದರೆ ಸರಿ ಹೋಗ್ಬಿಡುತ್ತೆ. ಕ್ಯೂ ಎಲ್ಲ ನಿಧಾನಕ್ಕೆ ಹೋಗಿ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೋಬೋದು. ಬಟ್ ಈ ರೀತಿ ತುಂಬಾ ದೊಂಬಿ ಆಗ್ಬಿಡ್ತು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಜನಸಾಗರ ಇತ್ತು ಅಲ್ಲಿ. ಸೊ ನಾವು 12 ಗಂಟೆಯಲ್ಲಿ ನಿಂತಿದ್ದಕ್ಕೆ 2:30 ಒಳಗಡೆ ನಾವು ಕ್ಯೂ ಎಲ್ಲ ನಿಂತು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದೇವರ ಅಲಂಕಾರ ಅಂತ ತುಂಬಾ ಚೆನ್ನಾಗಿತ್ತು. ಬಟ್ ಒಳಗಡೆ ನಾನು ಯಾವುದೇ ಒಂದು ವೀಡಿಯೋಸ್ಗಳು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಫೋನ್ is prohibited ಎಲ್ಲ ಕಡೆನೂ ಅಂತ ಹಾಕ್ಬಿಟ್ಟಿರ್ತಾರೆ. ಸೊ ನಾವು ಯಾವುದೇ ಒಂದು ವೀಡಿಯೋಸ್ಗಳು ಮಾಡಲಿಕ್ಕಾಗಲ್ಲ ಒಳಗಡೆ. ಮೂಗೂರು ತ್ರಿಪುರ ಸುಂದರಿ ಅಮ್ಮನವರ ಒಂದು ಫೋಟೋ ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಇಲ್ಲಿ ಒಂದಷ್ಟು ಜನ ಕುಂಕುಮಕ್ಕೆಲ್ಲ ಕೊಡ್ತಾಯಿದ್ರು. ಸೊ ಅವರು ಕೂಡ ನಮ್ಮನ್ನು ಕರೆದು ಕುಂಕುಮಕ್ಕೆಲ್ಲ ಕೊಟ್ಟರು. ಸೊ ಈ ರೀತಿ ದೇವಸ್ಥಾನದಲ್ಲಿ ಕುಂಕುಮ ಕೊಟ್ಟರೆ ಏನೋ ತುಂಬಾ ಖುಷಿಯಾಗುತ್ತೆ, ದೇವರ ಒಂದು ಸನ್ನಿಧಿಯಲ್ಲಿ ನಮಗೆ ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಸಿಕ್ತು ಅಂತ ಹೇಳಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ರಾಕಸಮ್ಮ ಅಂತ ಹೇಳಿ ಒಂದು ಟೆಂಪಲ್ ಕೂಡ ಇದೆ. ಟೆಂಪಲ್ ಹತ್ರನೇ ಇದೆ ಇದು ಆ್ಯಕ್ಚುಲಿ. ಸೊ ಅಲ್ಲಿಗೂ ಕೂಡ ಹೋಗಿ ನಮಸ್ಕಾರ ಎಲ್ಲ ಮಾಡ್ಕೊಂಡು ಬಂದ್ವಿ. ಇದು ಬಂದು ಶಿವ ಪಾರ್ವತಿ ಟೆಂಪಲ್. ಸೊ ಅಲ್ಲಿಗೂ ಕೂಡ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಗೂ ಕೂಡ ಯಾರೆಲ್ಲ ಈ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದರು, ಅವರು ಕೂಡ ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಅಲ್ಲಿಗೂ ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು ಅಲ್ಲಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನದಲ್ಲಿ. ಸೊ ಅಲ್ಲಿ ಪ್ರಸಾದ ಎಲ್ಲ ತಿಂದ್ಕೊಂಡು ನೆಕ್ಸ್ಟು ಈ ಉಳಿದ ದೇವಸ್ಥಾನಗಳಿಗೆಲ್ಲ ಹೋದ್ವಿ. ಈ ಒಂದು ಶಿವನ ದೇವಸ್ಥಾನದಲ್ಲಿ ಒಂದು ಪುಟ್ಟ ಗಣೇಶ ಕೂಡ ಇದೆ. ನಾವು ಮನಸ್ಸಲ್ಲಿ ಏನಾದರೂ ಒಂದು ಸಂಕಲ್ಪನ ಮಾಡಿಕೊಂಡು ಆ ಗಣೇಶನ ಎತ್ತುವಂಥದ್ದು. ಸೊ ನಾವು ಅಂದ್ಕೊಂಡಿದ್ದದ್ದು ನೆರವೇರಿದ್ರೆ ಗಣೇಶ ಈಸಿಯಾಗಿ ನಮ್ಮ ಕೈಗೆ ಬರುತ್ತೆ. ಅಕಸ್ಮಾತ್ ಏನಾದರೂ ನೆರವೇರಿಲ್ಲ ಅಂತ ಇದ್ದರೆ ಸ್ವಲ್ಪ ಕಷ್ಟ, ತೂಕ ರೀತಿ ಅಂತ ಅನಿಸುತ್ತೆ. ಸೊ ಈ ರೀತಿ ಎಲ್ಲ ಮಾಡ್ತಾಯಿದ್ರು ಒಂದಷ್ಟು ಭಕ್ತಾದಿಗಳೆಲ್ಲ. ಹಾಗೆಯೇ ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ಬಣ್ಣಾರಿ ಅಮ್ಮನ ದೇವಸ್ಥಾನ ಇದೆ ನರಸೀಪುರದಲ್ಲಿ. ಸೊ ಅಲ್ಲಿಗೆ ಹೋದ್ವಿ. ಸೊ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಎಲ್ಲಿ ನೋಡಿದ್ರು ದೇವಸ್ಥಾನ ಫುಲ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಈ ಒಂದು ಟೈಮಲ್ಲಿ ದೇವಸ್ಥಾನಗಳಿಗೆ ಹೋದರೆ ಕಣ್ಣಿಗೂ ಹಬ್ಬ, ಹಾಗೆಯೇ ಮನಸ್ಸಿಗೂ ಹಬ್ಬ ಅಂತಲೇ ಹೇಳ್ಬೋದು.
ಅಲ್ಲೇನೂ ತೀರಾ ರಶ್ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಸುಮಾರು ಜನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರ್ಟೋಗಿದ್ರು. ಸೊ ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು, ಸೊ ಎಲ್ಲ ಕಡೆ ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ 5:30 ಹಂಗಾಗಿತ್ತು. ಸೊ ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ಅಮ್ಮನವ್ರಿಗೆ ದೀಪ ಎಲ್ಲ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ ನಮಸ್ಕಾರ ಮಾಡಿದೆ. ಕಳಸ ಏನು ಸಲ್ಸಲಿಕ್ಕೆ ಹೋಗಲಿಲ್ಲ ಇವತ್ತು, ಶುಕ್ರವಾರ ಆಗಿದ್ದರಿಂದ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care.